ಮೇಡಮ್ ಹೆಂಗೆ ಅಂದ್ರೆ ಅವ್ರು ಹೀರೋ ಆಗ್ಬೇಕು.
ನಾನ್ ಹೀರೋ ಆಗಕ್ ಹೊರಟಿಲ್ಲ, ನೀನ್ ಜೋಕರ್ ಆಗ್ಬೇಡ.
I am a comedian.
Prove ಮಾಡಿದ್ನಲ್ಲ ನಿನ್ ಮುಂದೆ, ನಿನ್ ಮುಂದೆ ಪ್ರೂವ್ ಮಾಡಿದ್ನಲ್ಲ, ನಿನ್ ಮುಂದೆ ನಾನ್ ಪ್ರೂವ್ ಮಾಡ್ದೆ.
Captain ಆಗೋ chance ಸಿಗಲ್ಲ, ಯೋಗ್ಯತೆ ಇಲ್ಲ. ಸರಿಯಾ?
ನಿನಗಿಲ್ಲ ತಾಕತ್ತಿದ್ದು, ನಿಂಗೆ ಇದ್ದಿದ್ರೆ ನಿನ್ನ ಮುಂದೆ ಗೆಲ್ಬೇಕಿತ್ತು.
ಕ್ಯಾಪ್ಟನ್ ಆಗೋ ತಾಕತ್ತಿದ್ಯಾ ಇನ್ನು? ಕ್ಯಾಪ್ಟನ್ ಆಗೋ ತಾಕತ್ತಿದ್ಯಾ ಇನ್ನು? ಒಂದ್ ಬಲೂನ್ ಗೇಮಲ್ಲಿ ಗೆಲ್ಲಕ್ಕಾಗಿಲ್ಲ ನೀನು.
ನೆನ್ನೆ ನೀನ್ ಗೆಲ್ಬೇಕಿತ್ತು.
ಒಂದ್ ಮೈಕ್ ಸರಿಯಾಗಿ ನೋಡ್ಕೊಳ್ಳೋ ಯೋಗ್ಯತೆ ಇಲ್ಲ.
ಏ, ನೀನ್ ಯೋಗ್ಯತೆ ಗಿಗ್ಯತೆ ಅಂತ ಮಾತಾಡ್ಬೇಡ.
ನಾನ್ ಮಾತಾಡ್ತೀನಿ.
ಏ, ಬಾರಿ ನಿನ್ ಮನೆಗ್ ಬಂದಿರೋದು ತಿನ್ಕೊಂಡು ಉಣ್ಕೊಂಡಿರೋದು ಬಿಗ್ ಬಾಸ್ ಮನೆಗ್ ಬರ್ಬೇಕಿತ್ತ?
ಮೈಕ್ ನೋಡ್ಕೊಳ್ಳೋ ಯೋಗ್ಯತೆ ಇಲ್ವಾ? ಏನ್ ಮಾತಾಡೋದು? ನಿದ್ದೆ ಮಾಡ್ಕೊಂಡು, ನಿದ್ದೆ ಮಾಡ್ಕೊಂಡು ಮೂರ್ ಹೊತ್ತು.
ತಿನ್ಕೊಂಡು ಉಣ್ಕೊಂಡಿರೋದು ಬಿಗ್ ಬಾಸ್ ಮನೆಗ್ ಬರ್ಬೇಕಿತ್ತ?
ಹೌದು, ತಿನ್ಕೊಂಡು ಉಣ್ಕೊಂಡಿರೋಕೆ ಬಂದಿರೋದು ನಾನು.
ಹಾಯ್ ಸ್ನೇಹಿತರೆ, ಟೈಮ್ಸ್ ಆಫ್ ಕರ್ನಾಟಕ ಚಾನಲ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಇಂದಿನ ಬಿಗ್ ಬಾಸ್ ಕನ್ನಡ ಪ್ರೋಮೋದಲ್ಲಿ ಮನೆಯೊಳಗಿನ ಸ್ಪರ್ಧೆ ಮತ್ತಷ್ಟು ತೀವ್ರಗೊಂಡಿರುವುದು ಕಾಣಿಸುತ್ತಿದೆ. ಫಿನಾಲೆ ಟಿಕೆಟ್ ಪಡೆಯುವ ಮಹತ್ವದ ಟಾಸ್ಕ್ ಆರಂಭವಾಗಿದ್ದು, ಸ್ಪರ್ಧಿಗಳು ಸಂಪೂರ್ಣ ಶಕ್ತಿಯೊಂದಿಗೆ ಆಡುತ್ತಿರುವ ದೃಶ್ಯಗಳು ಪ್ರೋಮೋದಲ್ಲಿ ಹೈಲೈಟ್ ಆಗಿವೆ. ಟಾಸ್ಕ್ ವೇಳೆ ಕೆಲವು ಸ್ಪರ್ಧಿಗಳ ನಡುವೆ ವಾಕ್ಸಮರ ಮತ್ತು ತೀವ್ರ ಭಾವನಾತ್ಮಕ ಕ್ಷಣಗಳು ಮೂಡಿಬಂದಿದ್ದು, ವಿಶೇಷವಾಗಿ ಮುಖಾಮುಖಿ ಚರ್ಚೆಗಳ ಪ್ರೇಕ್ಷಕರ ಕುತೂಹಲ ಹೆಚ್ಚಿಸುತ್ತಿದೆ. ಇಂದಿನ ಎಪಿಸೋಡ್ನಲ್ಲಿ ಯಾರು ಮುನ್ನಡೆ ಸಾಧಿಸುವರು ಎಂಬುದನ್ನು ತಿಳಿಯಲು ಪ್ರೇಕ್ಷಕರು ಕಾದು ನೋಡಬೇಕಾಗಿದೆ. ಇದರ ನಡುವೆ ಅಶ್ವಿನಿ ಗೌಡ ಮತ್ತು ಗಿಲ್ಲಿ ನಡುವಿನ ವಾಕ್ಸಮರ ಪ್ರೋಮೋದಲ್ಲಿ ಇನ್ನಷ್ಟು ತೀವ್ರವಾಗುತ್ತದೆ. ಟಾಸ್ಕ್ ವೇಳೆ ಗಿಲ್ಲಿ ಮಾಡಿದ ನಡೆಗೆ ಅಶ್ವಿನಿ ಗೌಡ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿ ನ್ಯಾಯ ಮತ್ತು ನಿಯಮಗಳ ಬಗ್ಗೆ ಪ್ರಶ್ನೆ ಎತ್ತುತ್ತಾರೆ. ಇದಕ್ಕೆ ಪ್ರತಿಯಾಗಿ ಗಿಲ್ಲಿ ತನ್ನ ಆಟದ ತಂತ್ರವನ್ನು ಸಮರ್ಥಿಸಿಕೊಂಡು ಸ್ಪಷ್ಟ ಮಾತುಗಳಲ್ಲಿ ಉತ್ತರ ನೀಡುತ್ತಾರೆ.
ಮೇಡಮ್ ಹೆಂಗೆ ಅಂದ್ರೆ ಅವ್ರು
ಮಾತಿನ ಚಕಮಕಿ ಕ್ರಮೇಣ ಗಂಭೀರ ಸ್ವರೂಪ ಪಡೆದು ಮನೆಯೊಳಗಿನ ವಾತಾವರಣ ಉಗ್ರವಾಗುತ್ತದೆ.
ನಾನ್ ಹೀರೋ ಆಗಕ್ ಹೊರಟಿಲ್ಲ, ನೀನ್ ಜೋಕರ್ ಆಗ್ಬೇಡ.
ಈ ಘರ್ಷಣೆಯಿಂದ ಇತರ ಸ್ಪರ್ಧಿಗಳು ಮಧ್ಯ ಪ್ರವೇಶಿಸುವ ಸಾಧ್ಯತೆ ಕಂಡು ಬರುತ್ತಿದ್ದು, ಇಂದಿನ ಎಪಿಸೋಡ್ನಲ್ಲಿ ಈ ವಿವಾದ ಯಾವ ದಿಕ್ಕಿಗೆ ತಾಳುತ್ತದೆ ಎಂಬುದು ಕುತೂಹಲಕ್ಕೆ ಕಾರಣವಾಗಿದೆ.
ಗೆಲ್ಬೇಕಿತ್ತು.
ಹತ್ತಿರ ಬರುತ್ತಿದ್ದಂತೆ ಸ್ಪರ್ಧಿಗಳು ತಮ್ಮ ಆಟದ ಬಗ್ಗೆ ಹೆಚ್ಚು ಗಮನ ಹರಿಸಿದ್ದು, ಮನೆಯೊಳಗೆ ಬೆಂಕಿ ಬಿರುಗಾಳಿಯ ವಾತಾವರಣ.